ಹಾವೇರಿ ಜಿಲ್ಲೆಯಲ್ಲಿ ತಾಲೂಕಾ ಕೇಂದ್ರ ಸ್ಥಳವನ್ನಾಗಿ rattihalliಯನ್ನು ಮಾಡಿದ ನಂತರ ಅವರು ಏನೂ ಒಂದು ಬಿಡಿಗಾಸನ್ನು ಕೊಟ್ಟಿದ್ದಿಲ್ಲ. ತಾಲೂಕು ನಾವು ಮಾಡೇವಿ ಅನ್ನೋ ಒಂದು ಹೆಗ್ಗಳಿಕೆ ಒಂದು ಬಿಟ್ಟರೆ ಪಟ್ಟಣ ಪಂಚಾಯತಿಗೆ ಯಾವುದೇ ಅಭಿವೃದ್ಧಿಗೆ ಒಂದು ಬಿಡಿಗಾಸನ್ನು ಹಿಂದಿನ ಸರ್ಕಾರ ಕೊಟ್ಟಿಲ್ಲ. ನಮ್ಮ ಸರ್ಕಾರದ ಅವಧಿಯೊಳಗೆ ಇಲ್ಲೇ ತಾಲೂಕಾ ತಹಸೀಲ್ದಾರ್ ದಂಡಾಧಿಕಾರಿಗಳ ಕಾರ್ಯಾಲಯ, ಕೃಷಿ ಇಲಾಖೆ, ಆಮ್ಯಾಕ fire office, pole cold storage, I B, ದಿವ ದ್ವಿಮುಖ ರಸ್ತೆ ಮತ್ತು ನಮ್ಮ ಲೋಕಸಭಾ ಸದಸ್ಯರು ರಾಘಣ್ಣವರ ಆಸಕ್ತಿಯ ಮೇರೆಗೆ ರೈಲ್ವೆ ಮಾರ್ಗವನ್ನು ಮಂಜೂರು ಮಾಡಿರವು. ಇವರು ರಾಜ್ಯದಾಗನೂ ಹಿಂದಿನ ಇವತ್ತು ಆಡಳಿತ ಮಾಡ್ತಕ್ಕಂಥ ಸರ್ಕಾರವು ದೂರದೃಷ್ಟಿಯ ಯೋಜನೆಗಳಿಲ್ಲ ಮತ್ತು ಅಭಿವೃದ್ಧಿ ಕಡೆಗೆ ಈಗ ಎರಡೂವರೆ ವರ್ಷ ಅಧಿಕಾರ ಪ್ರಾರಂಭ ಆಗಿ ಎರಡು ವರ್ಷದ ಮೇಲೆ ಆತು. ಇವರು ಎರಡು ವರ್ಷ ನಾಲ್ಕು ತಿಂಗಳ ಮೂರು ತಿಂಗಳಾತು, ಮೂರುವರೆ ನಾಲ್ಕು ತಿಂಗಳ. ಇವತ್ತಿಗೆ ಕೂಡ ಎಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನೇ ನೀಡಿಲ್ಲ. ಎಲ್ಲೋ ಅಲ್ಲೇ ಇಲ್ಲೇ ಒಂದು ರಸ್ತೆಕ್ಕೆ ಗುದ್ಲಿ ಹೊಡೆಯೋದು ಬಿಟ್ಟರೆ ಅದು ಐವತ್ತು ಕೋಟಿ ರೂಪಾಯಿ ಕೊಡ್ತಾನೆ ಅನ್ನುವಂಥ ಹಿಂದಿನ ಸರ್ಕಾರದ ಮುಖ್ಯಮಂತ್ರಿಗಳು ಐವತ್ತು ಕೋಟಿ ಏನಂತೆ ಐದು ವರ್ಷ ಕೊಟ್ಟರು ಇನ್ನೂರ ಐವತ್ತು ಕೋಟಿ. ಬಿ ಸಿ ಪಾಟೀಲ್ರು ಈ ಕ್ಷೇತ್ರದ ಶಾಸಕರು ಸಚಿವರು ಇದ್ದಂಥ ಸಂದರ್ಭದೊಳಗೆ ರೈತರಿಗೆ ಮೂರು ಸಾವಿರದ ಆರುನೂರು ಜಾನುವಾರುಗಳನ್ನು ಆಕಳುಗಳನ್ನು ಕೊಟ್ಟರು. ಆನಂತರ ಈ ನಲವತ್ತೆಂಟು ಕೃಷಿ ಅವಲಂಬಿತರಾದಂಥ ರೈತರಿಗೆ ಟ್ರ್ಯಾಕ್ಟರ್ಗಳನ್ನು ಕೊಟ್ಟಿದ್ರು. ಎಲ್ಲ ಇಲಾಖೆಯ ಕಟ್ಟಡಗಳನ್ನು ಹೊಸದಾಗಿ ಕೊಟ್ಟರು. ಪಟ್ಟಣ ಪಂಚಾಯಿತಿ ಆಗೈತಿ ಮಾತಾ ಕೇಳಲಿಕ್ಕೆ ಕಾಂಗ್ರೆಸ್ನವರಿಗೆ ಎಲ್ಲಿ ಕೂಡ ಈಗ ಎರಡು ವರ್ಷ ಚುನಾವಣೆ ಮುಂದೆ ಪಟ್ಟಣ ಪಂಚಾಯತಿ ಚುನಾವಣೆ ಬರ್ತೈತಿ ಅನ್ನುವಂಥ ದೃಷ್ಟಿ ಇಟ್ಕೊಂಡ್ರೆ ಅಭಿವೃದ್ಧಿಗೆ ಹಣ ಕೊಡ್ಬೋದಾಗಿತ್ತು. ಎಲ್ಲಿ ಕೂಡ ಹಣ ಕೊಟ್ಟದ್ದು ದಾಖಲೆ ಇಲ್ಲ. ಇವತ್ತು ಬಿ ಜೆ ಪಿ ನಾಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಜನಸಮೂಹ ಕೂಡ ಇವತ್ತು ಒಗ್ಗಟ್ಟಾಗಿ ನಾಮಿನೇಷನ್ ಮಾಡಿದ ನಿದರ್ಶನ ಕಾಣ್ತಾ ಐತಿ. ಸರ್ವಜರಿಗೂ ಸಮಾನ ಪಾಲು ಸಿಕ್ಕಿರ್ತಕ್ಕಂಥದ್ದು ನಮ್ಮ ಯಡಿಯೂರಪ್ಪನವ್ರ ಅಜೆಂಡಾ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥ ಅವರೇನು ಒಂದು ನಾಣ್ಣುಡಿ ಐತಲ್ಲ, ಅದರೊಳಗೆ ಎಲ್ಲ ಸರ್ವ ಜನಾಂಗದ ಅಭಿವೃದ್ಧಿಗೂ ಕೂಡ ಹಣ ಕೊಟ್ಟಿರ್ತಕ್ಕಂಥ ನಿದರ್ಶನ ಈ ಪಟ್ಟಣ ಪಂಚಾಯತಿ ಚುನಾವಣೆಗೆ ಶ್ರೀರಕ್ಷೆ ಆಗಲಿದ್ರಲ್ಲಿ ಸಂದೇಹ ಇಲ್ಲ.
rattihalli taluk ರಚನೆ ಆದಮೇಲೆ ಪ್ರಪ್ರಥಮ ಬಾರಿಗೆ ಪಟ್ಟಣ ಪಂಚಾಯಿತಿ ಅಪ್ಗ್ರೇಡೇಷನ್ ಆದಮೇಲೆ ಇದೇ ತಿಂಗಳು ಹದಿನೇಳರಂದು ಪಟ್ಟಣ ಪಂಚಾಯತ್ ಚುನಾವಣೆ ನಡೆಯಲಿದ್ದು, ಈಗಾಗಲೇ ಇವತ್ತು ನಾಮನಿರ್ದೇಶನ ಸಲ್ಲಿಸುವ ಕೊನೆಯ ದಿನವಾಗಿದ್ದು, ನಮ್ಮ ಹದಿನೈದು ಅಭ್ಯರ್ಥಿಗಳು ನಮ್ಮ ಪಕ್ಷದ ಬಿ ಫಾರ್ಮ್ ತೆಗೆದುಕೊಂಡು ಈಗಾಗಲೇ ನಾಮಪತ್ರ ಸಲ್ಲಿಸುವ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಿಂದ ನಮ್ಮ ಕಾರ್ಯಕರ್ತರ ಉತ್ಸಾಹದ ಮೂಲಕ ಅಲ್ಲಿಯ ನಮ್ಮ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ub banakar ಅವರು ಮತ್ತು ಮಾಜಿ ಶಾಸಕರು, ಅಪ್ಪರ್ ತುಂಗ ಹೋರಾಟಗಾರರು ಮತ್ತು ಸ ಹಿರಿಯ ಸಹಕಾರಿ ಧುರೀಣರಂಥ ಶ್ರೀ ಬಿ ಎಚ್ ಬನ್ನಿಕೋಡ್ರ ನೇತೃತ್ವದಲ್ಲಿ ಇವತ್ತು ಎಲ್ಲರೂ ಇವತ್ತು ನಾಮಪತ್ರ ಸಲ್ಲಿಸುವ ಕಾರ್ಯಕ್ರಮ ಇವತ್ತು ಮುಗಿಸಿದ್ದೇವೆ. ಈಗಾಗಲೇ ಕಳೆದ ಒಂದು ತಿಂಗಳಿಂದ ಆ ಚುನಾವಣೆ ತಯಾರಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ನಡೆದಿದೆ. ಖಂಡಿತವಾಗಿಯೂ rattihalli ಪಟ್ಟಣ ಪಂಚಾಯಿತಿ ಕೈವಶವಾಗೋದ್ರಲ್ಲಿ ಸಂಶಯವಿಲ್ಲ. ಹದಿನೈದಕ್ಕೆ ಹದಿನೈದು ಸೀಟುಗಳನ್ನು ನಾವು ಖಂಡಿತವಾಗಿ ಗೆಲ್ತೇವೆ. ಯಾಕೆಂದರೆ ಇವತ್ತು rattihalli taluk ರಚನೆ ಆದಮೇಲೆ ಮತ್ತು ub banakar ಅವರು ನಮ್ಮ ಕಾಂಗ್ರೆಸ್ಸಿಗೆ ಬಂದು ಕಾಂಗ್ರೆಸ್ ಪಕ್ಷದಿಂದ ಅತ್ಯಂತ ಅಧಿಕ ಮತಗಳಿಂದ ಅಲ್ಲಿ ಗೆದ್ದು ಕಾಂಗ್ರೆಸ್ ಪಕ್ಷದ ಶಾಸಕರಾಗಿದ್ದಾರೆ. ಅತ್ಯಂತ ಉತ್ಸಾಹಿಗಳು, ಕ್ರಿಯಾಶೀಲರಂಥ ub banakar ಅವರು rattihalli ಪಟ್ಟಣ ಪಂಚಾಯತಿಯನ್ನು ಒಂದು ಒಳ್ಳೆಯ ಒಂದು ತಾಲೂಕನ್ನು ಮಾಡಬೇಕನ್ನೋದೊಂದು ಸದುದ್ದೇಶ ಇಟ್ಟುಕೊಂಡು ಈಗಾಗಲೇ ತಮಗೆ ಕೊಟ್ಟಂಥ ಮುಖ್ಯಮಂತ್ರಿಗಳ ವಿವೇಚನದಲ್ಲಿ ಕೊಟ್ಟಂಥ ಇಪ್ಪತ್ತೈದು ಕೋಟಿ ರೂಪಾಯಿ ಇರ್ಬೋದು, ಮತ್ತು ಈಗ ಕೊಡಲ್ಪಟ್ಟಿರುವ ಐವತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಸಹ rattihalli ಗೆ ಬಹುತೇಕ ಅಲ್ಲಿಯ ಅಭಿವೃದ್ಧಿಗಾಗಿ ಹಣವನ್ನು ಮೀಸಲಿಟ್ಟಿದ್ದಾರೆ. ಜೊತೆಗೆ ತಾಲೂಕು ರಚನೆ ಆದಮೇಲೆ ಅನೇಕ ಸಮಸ್ಯೆಗಳು ಇವತ್ತು ಎದುರಾಗ್ತವೆ. ಆ ಎಲ್ಲ ಸಮಸ್ಯೆಗಳಿಗೆ ಇವತ್ತು ಹಂತ ಹಂತವಾಗಿ ನಮ್ಮ ಜನರ ನಾಡಿ ಮಿಡಿತಗಳನ್ನು ತಿಳಿದುಕೊಂಡು ಅಲ್ಲಿ ಏನು ಸರ್ಕಾರಿ ಕಚೇರಿಗಳು ಆ ತಾಲೂಕಿಗೆ ಬರಬೇಕು. ವಿಶೇಷವಾಗಿ ನ್ಯಾಯಾಲಯದ ಕಟ್ಟಡ ಈಗಾಗಲೇ ಉದ್ಘಾಟನೆ ಆಗಿದೆ. ಜನರಿಗೆ ಒಂದು ಮೂಲಭೂತವಾಗಿರ್ತಕ್ಕಂಥದ್ದು ಎಲ್ಲ ಕಚೇರಿಗಳ ಒಂದು ಸಂಕೀರ್ಣ, ಆ ಎಲ್ಲ ಕಂಚ್ ಕಚೇರಿಗಳ ಸಂಕೀರ್ಣ ಅದನ್ನು ಪ್ರಜಾಸೌಧ ಅಡಿಯಲ್ಲಿ ಎಲ್ಲ ಕಚೇರಿಗಳು ಒಂದೇ ಇದು ಜಾಗದಲ್ಲಿ ಬರಬೇಕನ್ನೋ ಉದ್ದೇಶದಿಂದ ಈಗಾಗಲೇ ಎಂಟೂವರೆ ಕೋಟಿ ರೂಪಾಯಿಗಳನ್ನು ಬಿಡುಗಡೆಗೊಳಿಸಿದ್ದು, ಈಗಾಗಲೇ ಟೆಂಡರ್ ಮುಗಿಯುವ ಮುಕ್ತಾಯ ಹಂತದಲ್ಲಿದೆ. ಅದು ಸಹ ಶೀಘ್ರದಲ್ಲಿಯೇ ಇವತ್ತು ನಮ್ಮ ಎಲ್ಲ ಜ ರಾಜ್ಯ ನಾಯಕರು ಬಂದು ಅದನ್ನು ಸಹ ಅಡಿಗಲ್ಲು ಹಾಕುವ ಕಾರ್ಯಕ್ರಮವನ್ನು ನಾವು ಮುಂದೆ ಹಮ್ಮಿಕೊಳ್ತೀವಿ. ಜೊತೆಗೆ ಒಂದು rattihalli ಒಂದು ಮಾದರಿ ತಾಲೂಕಾಗಬೇಕು, ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕಂತ ಇವತ್ತು ub banakar ಅವರ ಕನಸು ಏನಿದೆ ಆ ಕನಸು ನನಸಾಗಲು ಭಾಳ ಭಾಳ ದಿನಗಳಿಲ್ಲ. ಅದಕ್ಕಾಗಿ ನಾವು ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಥಳೀಯ ಅಧಿಕಾರ ಸಹ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದರೆ ಒಂದು ಶಾಸಕರ ಕೈ ಬಲಪಡಿಸ್ಬೋದು, ರಾಜ್ಯ ಸರ್ಕಾರಕ್ಕೆ ಒಂದು ಸಹ ಒಂದು ಒಳ್ಳೆಯ ಒಂದು ಖುಷಿಯಿಂದ ಇರ್ತಾರೆ ರಾಜ್ಯ ಸರ್ಕಾರ ಮೇಲೆ ನಮ್ಮ ನಾಯಕರುಗಳು. ಆ ಒಂದು ಉದ್ದೇಶದಿಂದ ಅಲ್ಲಿಯ ನಾವು ಜನರ ನಾಡಿ ಮಿಡಿತವನ್ನು ನೋಡಿದಾಗ, ಜನರ ಅಲ್ಲಿ ಮತದಾರರ ಹುಮ್ಮಸ್ಸು, ಅಲ್ಲಿ ಉತ್ಸಾಹ ಮತ್ತು ನಮ್ಮ ಕಾರ್ಯಕರ್ತರ ಉತ್ಸಾಹ ಎಲ್ಲವೂ ನೋಡಿದಾಗ ಖಂಡಿತವಾಗಿಯೂ rattihalli ಪಟ್ಟಣ ಪಂಚಾಯತಿ ಹದಿನೈದಕ್ಕೆ ಹದಿನೈದು ಸೀಟು ಸಹ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲಿದೆ.